Hey all, welcome back to my YouTube channel. ಇವತ್ತಿನ ಸ್ಯಾಟರ್ಡೇ ಲಾಗ್ ಆಗಿರುತ್ತೆ. ಇವತ್ತೇನಪ್ಪ ಅಂತಂದರೆ ನಾರ್ಮಲ್ ದಿನ ನಾವು ಯಾವ ಥರ ಕೆಲಸ ಮಾಡ್ತೀನಿ ಅದೇ ಥರ ಇವತ್ತು ಆಗಿದೆ. ಬಟ್ ಏನಂತಂದರೆ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು ನನಗೆ. ಯಾಕಂದರೆ ನಮ್ಮ ವೈಷ್ಣವಿ ಕೂಡ ಫುಲ್ಲು ಮನೆಯೆಲ್ಲ ಮೆಸ್ಸಿ ಮಾಡಿಕ್ಕಿದ್ಲು. ಎಷ್ಟು ಅಂದರೆ ಅವಳು ದೊಡ್ಡವಳಾಗಿದ್ದರೆ ಏನಾದರೂ ಹೊಡಿಬೋದಿತ್ತು ಒಂದು ಸ್ವಲ್ಪ, ಇನ್ನೂ ಚಿಕ್ಕ ಮಗು ಅಲ್ವ, ಅವ್ಳಿಗೆ ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೆ ಹೋಗಲಿ ಬಿಡು, ಏನು ಮಾಡೋಕ್ಕಾಗುತ್ತೆ ಅಂತೇಳಿ ಅವಳು ಆಡೋ ಗಂಟ ಆಡೋ ಗಂಟ ಸುಮ್ಮನೆ ಇದ್ದೆ. ಆಮೇಲೆ ಎಲ್ಲ ಅವಳೆಲ್ಲ ಆಟ ಆಡಿ ಅವಳು ಸುಸ್ತಾಗಿ ಮಲ್ಕೊಂಡಾದ್ಮೇಲೆ ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟು ಕಿಚನಿಗೆ ಬಂದು, ನಂಗೆ ಗೊತ್ತಲ್ಲ ಸಿಂಕಲ್ಲಿ ಪಾತ್ರೆ ಇರಬಾರ್ದು, ನಂಗೆ ಕಿಚನ್ ಕ್ಲೀನ್ ಇರಬೇಕು ಯಾವಾಗಲೂ ಕೂಡ. ಮತ್ತು ನಾನೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಜೋಡಿಸಿಟ್ಟು ನೆಕ್ಸ್ಟ್ ನಾನು ರೂಮಿಗೆ ಹೋದೆ. ರೂಮಿಗಂತೂ ಫುಲ್ಲು ಎಲ್ಲ ಎಳ್ದು ಬಿಸಾಕಿದ್ಲು. ಆಮೇಲೆ ಎಲ್ಲ ಎತ್ತಿಟ್ಟು ಎಲ್ಲ ಮಡಚಿ ನೀಟಾಗಿ ಎತ್ತಿ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಬರೀ ಕ್ಲೀನ್ ಮಾಡ್ಕೋತಿದ್ದೀನಿ ಅಷ್ಟೇ ಇವಾಗ. ಇನ್ನು ಅವಳು ಏನಾದರೂ ಬಂತು ಅಂದರೆ ಅಷ್ಟೇ ನೀಟಾಗಿರಲ್ಲ. ಆಮೇಲೆ ಮತ್ತೆ ಸರಿ ಸ್ವಲ್ಪ ಹೊತ್ತಾದರೂ ನೀಟಾಗಿ ಕಾಣಲಿ ಅಂದ್ಕೊಂಡು ಎಲ್ಲ ನೀಟಾಗಿ ನೀಟಾಗಿ ಮಾಡಿ ಮತ್ತು ಎಲ್ಲ ಎಲ್ಲ ಫುಲ್ಲು ಕಸ ಎಲ್ಲ ಗುಡಿಸ್ಕೊಂಡು ಮತ್ತು ಮನೆ ಒರೆಸಿ ಆಚೆಲ್ಲ ಇಟ್ಟು ಬಟ್ಟೆ ಒಗಿಬೇಕಾಯ್ತು. ಬಟ್ಟೆ ಒಗಿ ಹೋಗೋ ಮುಂಚೆ ಮನೆಯೆಲ್ಲ ಕೆಲಸ ಮಾಡ್ಕೊಂಡ್ಬಿಟ್ರೆ ಆವಾಗ ನನಗೆ ಫ್ರೀ ಆಗುತ್ತೆ. ಬಂದಿದ್ದ ತಕ್ಷಣ ಮನೆ ನೀಟಿರುತ್ತೆ, ಏನೂ ಕೆಲಸ ಬ್ಯಾಲೆನ್ಸ್ ಇರೋಲ್ಲ. ಸೊ ಹಾಗಾಗಿ ಮತ್ತು ಇನ್ನೊಂದು ಏನಂತಂದರೆ ಇವಾಗ ನಾನು ಮನೇಲಿರೋದ್ರಿಂದ ಈ ಥರ ಮನೇಲಿ ಏನೇನು ಕೆಲಸ ಮಾಡ್ತೀನಿ ಆ ಥರ ಬರ್ತಿದೆ. ಸೊ ನಾನು ಎಷ್ಟು ಮಂಡೇಯಿಂದ ನಾನು ವರ್ಕ್ ಮಾ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗಾಗಿ ನಿಮಗೆ makeup related makeup, hair style, sari draping ಎಲ್ಲ ವೀಡಿಯೋ ಬರ್ತಾ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿ. ಏನೇನು ಹಾಕಿದ್ಯಾ ಅದಕ್ಕೆ?
ಏನು ಹಾಕಿಲ್ಲ, ಬಾಳೆ ಬಾಳೆಹಣ್ಣ ಕಲ್ಲಲ್ಲಿ ಕುಟ್ಟೆ ಹಿಂಗೆ ಅಷ್ಟೇ, ಏನೂ ಹಾಕಿಲ್ಲ.
ಮತ್ತು ಇವಾಗ ಅದನ್ನೇನು ಮಾಡ್ತೀಯಾ?
ಏನ್ ಮಾಡ್ತೀನಿ, ಆಟ ಆಡ್ತೀನಿ.
ತಿಂತೀಯಾ? ಯಾರ್ದು ಮೊಬೈಲ್ ಅದು?
ನಮ್ಮ ಅಪ್ಪನ.
ನಿಮ್ಮ ಅಪ್ಪನ ನೀನು ಯೂಸ್ ಮಾಡ್ತಿದ್ಯಾ?
ನಮ್ಮ ಅಮ್ಮಂದು, ನಮ್ಮ ಅಪ್ಪಂದು ಅಂತೀನಿ.
ಯಾಕೆ ಸ್ಕೂಲ್ಗೆ ಹೋಗಿಲ್ಲ ಇವತ್ತು?
ಸ್ಕೂಲ್ ರಜೆ ಕೊಟ್ಟವ್ರೆ.
ಏನಕ್ಕೆ ರಜೆ ಕೊಟ್ಟವ್ರೆ?
ಏನ್ ಕೊಟ್ಟ ಹಿಂಗೆ ಆಡ್ತೀನಿ. ಅವಳು ಆಡ್ತಿತ್ತಪ್ಪ ಮರಿ. ಹ್ಮ್ ಅಪ್ಪ ನಾನು ತಗೊಂಡಿದ್ದು ಅಲ್ಲೇ ಕೊಟ್ಟೆ.
ಈ ಕಾರ್ ಕೊಡೆ ಅವಳಿಗೆ. ಕಿತ್ತಾಕ್ಬಿಟ್ರಾ? ಹಾಂ,
ಹ್ಮ್.
ಯಾರ್ದದು?
ನಂದೇ.
ನೀನು ಯಾವಾಗ ತಗೊಂಡೆ?
ಮುನ್ಸಿಪ್ಟಿಗೆ ಹೋಗಿದ್ದು.
ಅದರಲ್ಲೇ ನಾನು ಸ್ಕೂಲ್ಗೆ ಹೋಗಿ ಬರೋದು.
ಹ್ಮ್.
ಸರಿ, ಯಾರ್ದು ಅದು?
ಅವಳ್ದು.
ಅವಳದು ಅಂದರೆ ಅವಳ ಹೆಸ್ರಿಲ್ವಾ?
ಅದೇ ಅವಳ ಫೋಟೋ ತೆಗಿ.
ಅಶ್ಮಿತಾ. ಏನು ರೆಡಿ ಮಾಡ್ತಿದ್ಯಾ ಇವಾಗ?
ಅಪ್ಪ ಗೊಮ್ಮ
ಹ್ಞೂ
ಬಿಟ್ಕೊಟ್ಟು
ಚಿಕ್ಕ ಮಕ್ಕಳಲ್ಲಿ ನಾವು ಮಾಡ್ತಿರೋ ಕೆಲಸ ಎಲ್ಲ ಇವಾಗ ಇವ್ರು ಮಾಡ್ತಾ ಇದ್ದಾರೆ.
ಸುಮ್ಮನೆ ಇರಕ್ಕಾಗಲ್ವಾ ಪರಿ? ಎಲ್ಲ ಕೆಲಸ ಹೆಂಗದ ಪಟ್ಟು ನಲ್ಕೊಂಡು ಬಿಟ್ಟು ಇದು ಇತ್ತ ತುಮಕುವೆ ಬಿಟ್ಟು ಎಲ್ಲ ಒಂದೊಂದ್ ಕೆಲಸ ಮಾಡ್ತಾಳೆ. ಆಗ್ತಿದೆ ತಾನೆ ನಾನು, ನೀನೇ ಕಿತ್ಕೋಬೇಕಂತ ಇತ್ತ. ಚೆಲ್ಲದ್ಲು ಎಲ್ಲ ಒಂದೊಂದೇ ಒಂದೊಂದೇ ಚೆಲ್ಲುತ್ತಾಳೆ. ಹ್ಮ್
ತಗೊಂಡು ಬರ್ತಾಳೆ ಇರು ವರ್ಷಕ್ಕೆ ಇವಾಗ ಅವಳೇ ಚೆಲ್ಲಿದ್ದಕ್ಕೆ.
ಆಗಲ್ಲ, ನಾನು ಪ್ಯಾಂಟ್ ಮಾಡೋದು ನೋಡು.
ನೋಡು ನೋಡು ಬರಿತಾ
ಏ ನೋಡ, ಅದ್ನೂ ಮುಳುಗ್ತಾಳೆ. ಸುಮ್ಮನೆ ಇರ ಪರಿ, ನಿನ್ ಕೈ ಏನಾಯ್ತವೆ ಸುಮ್ಮನೆ ಇದ್ರೆ? ಆ ಸುಮ್ಮನೆನಾದ್ರೂ ಇರ್ತೀಯಾ? ಹೋಗ್ಲಿ,
ಹೋತು ನೋಡಿ, ಹೋತು ನೋಡಿ.
ನೀನು ಅವಳಿಗೆ ಚೆಲ್ಬೇಡ ಅಂದ್ರೆ ನೀನೇ ಚೆಲ್ಲಿಯ. ಪರಿ ಪಾಪ ಸುಮ್ಮನೆ ಆಗ್ಬಿಟ್ಲು.
ನಾನೇನಾದ್ರು ಬುಕ್ ಮಾಡ್ತೀನಿ.
ಅದೇನೇ ಅದನ್ನೇನು ಮಾಡ್ತೀಯಾ?
ಹ್ಮ್ ಕಡ್ಡಿ ಆ ಏನ
ಅದನ್ನೇನು ಮಾಡ್ತೀಯಾ? ಏನು ಮಾಡ್ತಿದ್ಯಾ ಇವಾಗ
ಗಂಟೆ ಅದ್ರ ಅದನ್ನ ಎತ್ಕೊಂಡ್
ಹಾಲು ಕೊಡು,
ನೀನು? ಅದರಲ್ಲೇನಾ ಸ್ಕೂಲ್ಗೆ ಹೋಗೋದು?
ಹಾಲು ಕೊಡ್ತದ, ಹಾಲು ಕೊಡ್ತದ.
ಇಲ್ಲ
ಹಾಂ, ಚಿಕ್ಕ ಕಾರಲ್ಲಿ ನಿನ್ನ ತಂಗಿ ಹೋಯ್ತಾಳೆ, ದೊಡ್ಡ ಕಾರಲ್ಲಿ ನೀನು ಹೋಯ್ತೀಯಾ?
ಆಯ್ತು ಆಯ್ತು ಆಟವಣ. ಹಾ
ನೋಡು, ಇದ್ರಲ್ಲಿ ಇದ್ರಲ್ಲಿ ಕೇಳ್ತಾರಲ್ಲ ಹಂಗೆ ಕೇಳ್ತಾರೆ.
ಶನಿವಾರ ಎಲ್ಲರಿಗೂ ರಜಾ, ಎಲ್ಲರ ಮಕ್ಕಳ ಸೈನಿ ಆಗ್ಬಿಟ್ಟೈತೆ ನಮ್ಮ ಬಿಲ್ಡಿಂಗ್ ಫುಲ್ಲು.
ಇಟ್ಕೋ ಇಟ್ಕೊಂಡಿರಂಗಿಲ್ಲ ಬಿಡ್ಬೇಡ. ಆಮೇಲೆ ಅದೊಂದು ಮಾಡಿ ಬಿಟ್ಬಿಟ್ಟು ಆಮೇಲೆ ಎಲ್ಲೋ ಹೊಡ್ದ ಅದು.
ಆಗುತ್ತಾ ಕೊಡ.
ಅಂತೂ ಇಂತೂ ಅಶ್ಮಿತಾ ಕಾರ್ ರೆಡಿ ಮಾಡಿದ್ಲು. ಸಾಕು ಬಿಡು, ಜಾಸ್ತಿ ಹಾಕ್ಬೇಡ, ಕೈ ಅಂಟ್ಕೊಳ್ಳುತ್ತೆ.
ಹಿಂಗ್ ಹಾಕೊಂಡ್ರೆ ಏ ಯಾವಲ್ಲ ತೋರ್ಸು. ಅರ್ಧ ಗಂಟೆ ಕಂಟು ಕಾಲಾವಕ್ಕ ವಿಡಿಯೋ ಮಾಡ್ತಾ ಇದೆ. ನಡೆಯಲ್ಲ ಅಂದ್ರೆ. ಹಾಕೊಂಡು.
ಹ್ಞೂ, ಅದೇ ತಗೋ. ಏ ವೈಶು, ತಲೆಗೆ ನಾಮ ಹೊಡ್ಕೊಂಡು ಪಟ್ಟೆ ಹೊಡ್ಕೊಂಡು ಕಿರ್ಚ್ಕೋ, ಕಿರ್ಚಿ ಕಿರ್ಚಿನೇ ತಲೆ ಬರ ಬರ್ಸ್ಕೊಂತೀಯ. ಪಿಂಕಿ ಹಾಯ್. ಅವಳು ಇವಳು ನಾನು ನೋಡ್ತಾವಳೆ. ಪಾಪಾ ವೈಶು ನೋಡಿ, ಇವತ್ತು ಬಟ್ಟೆ ಎಷ್ಟೊಂದು ಒಗೆಯೋದೈತೆ ಅಂತ. ಕೊಡು. ನನ್ನ ಮಗ ಕಂಫರ್ಟ್ ತೊಗೊಬರ್ತೈತೆ, ಅವಳ ಬಟ್ಟೆಗಳೈತಲ್ಲ ಒಗ್ದು ಹಾಕೋಣಕ್ಕೆ. ಬಾಯ್ ಪಾಪ, ಬಾಯ್. ಪಾಪ ಬಿಸಿಲಲ್ಲಿ ಬಂದು ಕಂಫರ್ಟ್ ಕೊಟ್ಟು ಹೋಗ್ತೈತೆ. ಬಟ್ಟೆ ಫುಲ್ಲು ಜಾಸ್ತಿ ಇತ್ತಲ್ಲ, ಎಷ್ಟು ಫುಲ್ ಅಂದರೆ ಫುಲ್ಲು ಬಿಸಿಲಿತ್ತು ಇವತ್ತಂತೂ. ಆಮೇಲಿಂದ ಬಟ್ಟೆ ಎಲ್ಲ ಒಗೆದು ತಂತಿ ಫುಲ್ ಆಗೋಗಿತ್ತು, ಎಲ್ಲ ಒಗೆದು ಬಂದೆ. ಇವತ್ತು ಮನೆ ದೇವ್ರ ವಾರ ವೆಂಕಟೇಶ್ವರ. ಆಮೇಲಿಂದ ದೀಪ ಹಚ್ಚೋಣ ಹಾಗೆ ಅಂದ್ಕೊಂಡು ದೀಪ ಹಚ್ಚೋಕೆ ಬಂದೆ. ಅದಾದಮೇಲೆ ನಮ್ಮ ಜೊತೆ ನಮ್ಮ ವೈಷ್ಣವಿ ಕೂಡ ಬಂದಿದ್ಲು. ಅವಳಿದ್ದಾಗ ಏನಾದರೂ ಪೂಜೆ ಮಾಡೋಕ್ಕಾದ್ರೆ ಅವಳು ಒಳಗಡೆ ಬಂದು ಅವಳು ಪೂಜೆ ಮಾಡಬೇಕು. ಆಮೇಲೆ ಸರಿ ಅಂತ ನಾನು ದೀಪ ಹಚ್ತಿದ್ದೆ. ದೀಪ ಹಚ್ಚಿ ಕೈ ಮುಕ್ಕೊಂಡು, ಇವತ್ತೇ ನಾನು ಹೂವು ಚೇಂಜ್ ಮಾಡಿಲ್ಲ, ಹಾಗೆ ದೀಪ ಹಚ್ಕೊಂಡೆ ಇವತ್ತು. ನಮ್ಮ ವೈಶು ನೋಡಿ ಹೆಂಗೆ ನೋಡ್ತಿದ್ದಾಳೆ, ಅವಳಿಗೆ ಪೂಜೆ ಮಾಡೋಕ್ಕೆ ಕೊಡಬೇಕು, ಅದಕ್ಕೆ ಕಾಯ್ತಾ ಅವಳೆ ಯಾವಾಗ ಕೊಡ್ತಾಳೆ ಇವಳು ಅಂತ. ಪೂಜೆ ಮಾಡ್ತಿದ್ಯಾ? ಕೈ ಮುಗಿ ದೇವ್ರಿಗೆ. ವೈಷ್ಣವಿ, ಕೈ ಮುಗಿ ದೇವ್ರಿಗೆ. ಸಾಕು, ದೇವ್ರ ಕೈ ಮುಗಿ. ಇಡಲ್ಲಿ. ಹಾಂ, ಕೈ ಮುಖ ದೇವ್ರಿಗೆ.
ದೇವ್ರೇ ಕಾಪಾಡಪ್ಪ. ಹಾಂ, ಅಡ್ಬಿಡು ದೇವ್ರಿಗೆ. ಏನೇನು ಬಡ್ಕತ್ತಿದೀಯ ಪಾಪ? ಹಾಂ, ದೇವ್ರೇ ಇನ್ನೂ ಅಳ ಶಕ್ತಿ ಕೊಡಪ್ಪ ನನಗೆ, ಊಟ ತಿಂಡಿ ಎಲ್ಲ ಮಾಡಿಸ್ಬೇಡ, ಹಸಿವು ಕೊಡಬೇಡ ಅಂತ ಬೇಡ್ಕೊ. ಅದೇ ಅಲ್ವಾ ನೀವು ಮಾಡ್ತಾ ಇರೋದು? ಸಾಕು ಬಾ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಅವಳ ಆಟದ ಟೈಮು ನೋಡಿ, ಅದ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ಆಫ್ ಮಾಡಬಾರ್ದು.
ನಮ್ಮ ವೈಷ್ಣವಿ ಆಟ ಎಲ್ಲ ಆದಮೇಲೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.